ಬದುಕುವ ರೀತಿಯ ತೋರಿದ ಗುರುವೇ, ಸತ್ಯದ ಮೂರ್ತಿಯು ನೀನಯ್ಯ. ಬದುಕುವ ರೀತಿಯ ತೋರಿದ ಗುರುವೇ, ಸತ್ಯದ ಮೂರ್ತಿಯು ನೀನಯ್ಯ. ಜಗವೆಲ್ಲ ನಿನ್ನ ಹಾಡಿ ಹೊಗಳಿದೆ, ಜಗವೆಲ್ಲ ನಿನ್ನ ಹಾಡಿ ಹೊಗಳಿದೆ. ಬಸವಣ್ಣ ನಿನ್ನ ಸ್ಮರಿಸುತ್ತಿದೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನಿತ್ಯ ನಿನ್ನನು ನೆನೆಯುತ್ತ ನಾನು ಬಾಳಲಿ ಧನ್ಯತೆ ಪಡೆದಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮಪುರಾಣ ರಕ್ಕಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ, ಎಲ್ಲ ಪುರಾಣ ಕರ್ಮಕ್ಕೆ ಮೊದಲು ನಿಮ್ಮ ಪುರಾಣಕ್ಕೆ ಪ್ರತಿ ಇಲ್ಲವಯ್ಯ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಅದ್ಭುತವಾದ ವಚನ. ಅಂದ್ರೆ ಭಾರತ ದೇಶದಲ್ಲಿ ಬಸವಣ್ಣವ್ರಿಗಿಂತ ಹಿಂದೆ ಇದ್ದಂತಹ ಅನೇಕ ಪೂಜಾ ಪದ್ಧತಿಗಳು, ಸಾಧನಾ ಪದ್ಧತಿಗಳು, ಭಕ್ತಿ ಮಾರ್ಗಗಳನ್ನ ಅವರು ವಿಮರ್ಶೆ ಮಾಡ್ತಾರೆ. ಮತ್ತು ಪ್ರವಾದಿಗಳಿಗೆ ವಿಮರ್ಶೆ ಮಾಡುವ ಅಧಿಕಾರವೂ ಕೂಡ ಇರುತ್ತೆ, ಅವ್ರು ಮಾಡಲೇಬೇಕು. ಯಾಕೆ ಅಂದ್ರೆ ಅವರೊಂದು ಹೊಸ ಮಾರ್ಗ ಹುಟ್ಟಾಕ್ತಿರ್ತಾರೆ. ಹೊಸ ಮಾರ್ಗ ಹುಟ್ಟಾಕುವಾಗ ಅನುಯಾಯಿಗಳಿಗೆ, ಭಕ್ತರಿಗೆ ಇದನ್ನ ಪಾಲನೆ ಮಾಡ್ಬೇಕಾದ್ರೆ ಈ ಹಿಂದಿನ ಪದ್ಧತಿಗಳಲ್ಲಿ ಏನ್ ದೋಷ ಇದೆ ಅದನ್ನ ಹೇಳೋದು ಒಂದು, ಅದು ಒಂದು ಮಾರ್ಗ. ಅದೇ ಮಾರ್ಗ ಕೊನೆ ಅಂತಲ್ಲ. ಬುದ್ಧ, ಮಹಾವೀರ ಇವರಿಬ್ರು ಹಿಂದಿನ ಮಾರ್ಗಗಳ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಲಿಲ್ಲ, ಅದನ್ನು ಖಂಡನೆ ಮಾಡ್ಲಿಲ್ಲ, ಮಂಡನೆ ಮಾಡ್ಲಿಲ್ಲ. ತಮ್ಮದೇ ಆದಂತಹ ಮಾರ್ಗವನ್ನ ತೋರಿಸ್ಕೊಟ್ರು ಜಗತ್ತಿಗೆ. ಅದರಲ್ಲೂ ಬುದ್ಧನ ಮಾರ್ಗ, ಮಹಾವೀರನ ಮಾರ್ಗ ಸ್ವಲ್ಪ ಕಠಿಣ ಅನ್ನಿಸ್ತು ಜಗತ್ತಿಗೆ, ಹಾಗಾಗಿ ಅದು ಪ್ರಚಾರ ಆಗ್ಲಿಲ್ಲ.
ಬುದ್ಧನ ಮಾರ್ಗ ಏನೈತೆ ಇದೆ ಅದು ಸುಲಭ ಅನ್ನಿಸ್ತು ಜನರಿಗೆ, ಆಚರಣೆಗೆ ಸುಲಭ ಅನ್ನಿಸ್ತು, ಅದನ್ನು ಹೊಂದಿಸ್ಕೊಂಡ್ರು. ಪ್ರಾಯಶಃ ಒಂದು ಕಾಲದಲ್ಲಿ ಅಥವಾ ಈಗಲೂ ಕೂಡ ದಕ್ಷಿಣ ಏಷ್ಯಾ ಅಥವಾ ಏಷ್ಯಾದ ಪೂರ್ವ ಭಾಗ, ಪೂರ್ಣ ಭಾಗ ಬೌದ್ಧ ಧರ್ಮದಿಂದ ಬೌದ್ಧ ಧರ್ಮವನ್ನು ಒಳಗೊಂಡಿತ್ತು. ಬೌದ್ಧ ಧರ್ಮ ವ್ಯಾಪಿಸಿತ್ತು ಆಗಿನ ಕಾಲದಲ್ಲಿ. ಅದರಲ್ಲೂ ವಿಶೇಷವಾಗಿ ಚೀನಾ ದೇಶ, ಅದರಲ್ಲಿ ಮೂರು ಜನ ಬರ್ತಾರೆ, ಪಾಯಾನ್, ಯುಎನ್ಸ್ಥಾನ್ ಮತ್ತು ಇತ್ಸಿಂಗ್ ಅಂತೇಳಿ. ಅವ್ರು ಮೂರು ಜನ ಬೌದ್ಧ ಧರ್ಮ ಕಲ್ತ್ಕೊಂಡು ಅಲ್ಲಿ ಪ್ರಚಾರ ಮಾಡೋಕ್ಕೋಸ್ಕರನೇ ಬಂದರು. ಅದು ಪ್ರಚಾರ ಆಯ್ತು. ಬುದ್ಧನನ್ನ ಲೈಟ್ ಆಫ್ ಏಷ್ಯಾ ಅನ್ನೋದನ್ನ ಪಾಶ್ಚಿಮಾತ್ಯರು ಕೂಡ ಒಪ್ಕೊಂಡ್ರು, ಅದ್ರ ಬಗ್ಗೆ ಪುಸ್ತಕ ಬರೆದ್ರು. ಆದ್ರೆ ರಾಮ ಮತ್ತು ಕೃಷ್ಣ ಇವ್ರ ವಿಷಯ ಏನು ಹಾಗಾದ್ರೆ ಅಂದಾಗ, ರಾಮನನ್ನ ಅವರ ಭಕ್ತರು ಕೂಡ, ರಾಮನ ಭಕ್ತರು ಕೂಡ ಗೊತ್ತಿತ್ತು ಅವ್ರಿಗೆ, ರಾಮ ಒಬ್ಬ ರಾಜನಾಗಿ ಹುಟ್ಟಿದ ವಿಷ್ಣುವಿನ ಅವತಾರ ಅಂತ ಹೇಳಿದ್ರು. ಹತ್ತು ಅವತಾರಗಳನ್ನ ಅವರು ಮನಸ್ತಾರೆ. ಅದರಲ್ಲಿ ಒಂದು ಅವತಾರ ರಾಮನ ಅವತಾರ. ವಿಷ್ಣು ಅನ್ನುವಂತಹ ಅವನು ಅಂದ್ರೆ ಹೇಗೆ ಕೈಲಾಸದಲ್ಲಿ ಶಿವ ಇದ್ದನೋ ಹಾಗೆ ವೈಕುಂಠದಲ್ಲಿ ವಿಷ್ಣು ಅಂತ ಅವರು ಕಲ್ಪನೆ ಕೊಟ್ಟರು. ಮತ್ತು ಅವರು ವೈಷ್ಣವರು ಶಿವನನ್ನು ಕೂಡ ಒಪ್ಕೊಂಡ್ರು, ಕೈಲಾಸ ಶಿವನನ್ನ, ಬ್ರಹ್ಮನನ್ನ ಒಪ್ಕೊಂಡ್ರು, ತ್ರಿಮೂರ್ತಿಗಳಂತ ಒಪ್ಕೊಂಡ್ರು. ಆದ್ರೆ ಬಸವಣ್ಣನವರು ಈ ವಚನದಲ್ಲಿ ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ಮತ್ತು ರಾಮಪುರಾಣ ರಕ್ಕಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ, ನಿಮ್ಮ ಪುರಾಣಕ್ಕೆ ಪ್ರತಿವಿಲ್ಲ ಪ್ರತಿ ಇಲ್ಲವಯ್ಯ ಕೂಡಲ ಸಂಗಮ ದೇವ ಹೇಳುವಾಗ, ಇಲ್ಲಿ ಕೂಡಲ ಸಂಗಮ ದೇವ ಅಂತ ಹೇಳೋದು ಮೇಲ್ನೋಟಕ್ಕೆ ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಶಿವನನ್ನ ಅಂತ ಕಾಣಿಸುತ್ತೆ ಬೇರೆಯವ್ರಿಗೆ. ಆದ್ರೆ ಬಸವ ತತ್ವವನ್ನು, ಬಸವಣ್ಣವರ ವಚನಗಳನ್ನ ಒಳಹೊಕ್ಕು ನೋಡಿದ್ರೆ ಸತ್ಯ ಗೊತ್ತಾಗೋದೇನಂದ್ರೆ, ಶಿವನನ್ನು ಮೀರಿ, ತ್ರಿಮೂರ್ತಿಗಳ ಒಬ್ಬನಾದಂಥ ರುದ್ರನನ್ನ ಮೀರಿ ನಿರಾಕಾರ ಪರಮಾತ್ಮನಾದಂತಹ ಆ ಕೂಡಲ ಸಂಗಮ ದೇವ ಅವನಿಗೆ ಈ ವಚನವನ್ನು ಅನ್ವಯ ಮಾಡ್ತಾರೆ. ಅವನು ನಿರಾಕಾರ, ನಿರ್ಗುಣ, ಅವನಿಗೆ ಪುರಾಣವೇ ಇಲ್ಲ. ಅಥವಾ ಅವನ ಪುರಾಣ ಅಂದ್ರೆ ಸದಾ ಪುರಾಣ, ಸದಾ ಅವನ ಪುರಾಣವೇ. ಸೂರ್ಯೋದಯ ಅವನ ಪುರಾಣ, ಚಂದ್ರೋದಯ ಅವನ ಪುರಾಣ, ಸೃಷ್ಟಿ ಸ್ಥಿತಿ ಲಯಗಳು ಅವನ ಪುರಾಣ. ಅವನಿಗೊಂದು ಡೇಟ್ ಇಲ್ಲ, ಪರಮಾತ್ಮ ಇಂಥ ಡೇಟಲ್ಲಿ ಹುಟ್ಟದ ಅಂತಿಲ್ಲ.
ಅದಕ್ಕೆ ಮಹಾದೇವಿಯಕ್ಕನ ವಚನ ಬಹಳ ಪ್ರಸಿದ್ಧವಾಗಿದೆಯಲ್ಲ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲ್ವಂಗ ಅನುಲಿದೆ ನವ್ವ. ಅದಾಗ್ಲಿ, ಅಮೃತವತಿ ಸೋಮಶಂಭುವಿಗೆ ಹುಟ್ಟಿದಾತ ಇಂದ್ರ ಅಲ್ಲ, ಇಂದ್ರ. ಅಮೃತಮತಿ ಸೋಮಶಂಭುವಿಗೆ ಹುಟ್ಟಿದಾತ ಇಂದ್ರ, ನಾಭಿರಾಜ ಮರುತಾದೇವಿಗೆ ಹುಟ್ಟಿದಾತ ನರುಹ. ಆಮೇಲೆ ಜ್ಯೇಷ್ಠಾದೇವಿ ಸತ್ಯವತಿ.
ಸತ್ಯವತಿ ಮತ್ತು ಜ್ಯೇಷ್ಠ.
ಹ್ಮ್
ಸತ್ಯವತಿ ಜ್ಯೇಷ್ಠ.
ಹ್ಮ್ ಹ್ಮ್ ಅಲ್ಲ, ಏನೋ ಬೇರೆ ಬರುತ್ತೆ. ಜ್ಯೇಷ್ಠ ಒಟ್ಟು ಅವರಿಗೆ ಹುಟ್ಟಿದಾತ ಬ್ರಹ್ಮ, ಮತ್ತು ವಸುದೇವ ದೇವಕಿ ಹುಟ್ಟಿದಾತ ವಿಷ್ಣು. ಇವರೆಲ್ಲರೂ ಯೋನಿಜರೆಂಬುದ ತ್ರೈಜಗಬಲ್ಲದು. ಕೂಡಲ ಸಂಗಮ ದೇವಂಗೆ ಮಾತಾಪಿತರುಳಡಿ ಹೇಳಿರು ಅಂತ ಕೇಳ್ತಾರೆ. ಅಂದ್ರೆ ಪರಮಾತ್ಮ ಹುಟ್ಟಿಲ್ಲದವನು. ಹಾಗಾದ್ರೆ ರಾಮನವಮಿಯ ವಿಚಾರ ಏನು? ರಾಮನ ಹುಟ್ಟು ಏನು? ಇವತ್ತು ನಾವು ರಾಮನ ರಾಮನವಮಿ ಆಚರಿಸ್ಬೇಕಾ? ಹೌದು, ಆಚರಿಸ್ಬೇಕು. ಮತ್ತು ರಾಮನ ಬಗ್ಗೆ ಹಾಡ್ಬೇಕು, ರಾಮನನ್ನು ನೆನೆಸ್ಬೇಕು. ಯಾಕೆ ಅಂದ್ರೆ ಬಸವಣ್ಣವರಿಗೆ ವಿಮರ್ಶೆ ಮಾಡಕ್ ಅವಕಾಶ ಇತ್ತು, ಆ ಶಕ್ತಿ ಇತ್ತು. ಅವರು ನಿರಾಕಾರ ಪರಮಾತ್ಮನ ಕಡೆಗೆ ಪೂರ್ಣ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ರು. ಆದ್ರೆ ನಾವು ನೀವು ಸಾಕ್ಷಾತ್ಕಾರ ಮಾಡ್ಕೊಂಡಿದೀವಾ? ಇಲ್ಲ. ವಚನ ಕಲ್ತ್ಕೊಂಡಿದೀವಿ. ವಚನ ಕಲ್ತ್ಕೊಂಡ್ರೆ ಸಾಕ್ಷಾತ್ಕಾರ ಅಲ್ಲ. ಈ ಭೇದವನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಕಲಿಯೋದು ಬೇರೆ, ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಬೇರೆ. ಮತ್ತು ಒಂದೊಂದು ಯುಗದಲ್ಲಿ ಒಂದೊಂದು ಮಹತ್ವ ಪಡೆಯಿತು. ಬಸವಣ್ಣನವರ ಕಾಲಕ್ಕೆ ಆವಾಗ ದೇವರುಗಳ ಕಾಟ ಜೋರಾಗಿತ್ತು. ಮೂವತ್ಮೂರು ಕೋಟಿ ದೇವತೆಗಳು, ಎಲ್ಲೆಲ್ಲೂ ದೇವರುಗಳು, ಮಾಟ ಮಂತ್ರಗಳು, ಆಮೇಲಿಂದ ಭಕ್ತರ ಬಡವರ ಶೋಷಣೆ, ಇದೆಲ್ಲ ನಡೆದಿತ್ತು. ಅದನ್ನ ಬಸವಣ್ಣನವರು ತೊಡೆದು ಹಾಕ್ಬೇಕಾಗಿತ್ತು. ಆದ್ರಿಂದ ಅವರು ಅನುಭವ ಮಂಟಪ ಸ್ಥಾಪನೆ ಮಾಡ್ಬೇಕಾಯ್ತು, ಕಲ್ಯಾಣ ಕ್ರಾಂತಿ ಆಯ್ತು, ಅದೆಲ್ಲ ಇತಿಹಾಸ. ಮುಂದೆ ಇಪ್ಪತ್ತನೇ ಶತಮಾನದಲ್ಲಿ, ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಭಾರತಕ್ಕೆ ಪರಮಾತ್ಮ ಕೊಟ್ಟ ಸಂದೇಶ ಏನಪ್ಪಾ ಅಂತಂದ್ರೆ, ಅದು ಎಲ್ಲರೂ ಒಟ್ಟಾಗಿ ಬದುಕಿರಿ. ಗಾಂಧೀಜಿ ಮೂಲಕ, ವಿವೇಕಾನಂದರ ಮೂಲಕ, ಇನ್ನು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು, ಭಕ್ತಿಜೀವಿಗಳು ಮತ್ತು ರವೀಂದ್ರನಾಥ್ ಠಾಗೋರ್ ಮೂಲಕ, ಎಲ್ಲರ ಮೂಲಕ ಕೊಟ್ಟ ಸಂದೇಶ ಏನಪ್ಪಾ ಅಂತಂದ್ರೆ, ನೀವು ಒಟ್ಟಾಗಿ ಬದುಕಿರಿ, ಸಾಮರಸ್ಯ, ಧರ್ಮ ಧರ್ಮಗಳ ನಡುವೆ ಸಾಮರಸ್ಯ, ಮತಪಂಥಗಳ ನಡುವೆ ಸಾಮರಸ್ಯ. ಆದ್ರಿಂದನೇ ಅವರು ಗಾಂಧೀಜಿಯವರು ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್, ಈಶ್ವರ ಅಲ್ಲ ತೇರೇ ನಾಮ್ ಸಬಕೋ ಇದನ್ನ ಭಜನೆ ಮಾಡ್ಬೇಕಾಗಿ ಬಂತು. ಅಲ್ಲಿ ಮುಸಲ್ಮಾನರನ್ನ ಹಿಂದೂಗಳನ್ನ ಒಗ್ಗಟ್ಟು ಮಾಡ್ಬೇಕಾಗಿತ್ತು. ಆದ್ರಿಂದ ಆದ್ರೂ ಅಷ್ಟೆಲ್ಲಾ ಸಾಹಸ ಮಾಡಿದ್ರು ಕೂಡ ವಿವೇಕಾನಂದರು ಪ್ರಯತ್ನ ಪಟ್ಟರು, ಅಂಬೇಡ್ಕರ್ ಪ್ರಯತ್ನ ಪಟ್ಟರು, ಸುಭಾಷ್ ಚಂದ್ರ ಬೋಸ್ ಅಂದ್ರೆ ಒಟ್ಟೆ ಒಟ್ಟಾಗಿ ಬದುಕಬೇಕು, ಮುಸಲ್ಮಾನರು ಹಿಂದೂಗಳು ಒಟ್ಟಾಗಿ ಬದುಕಬೇಕು ಅನ್ನೋ ಪ್ರಯತ್ನ ಪಟ್ಟರು ಕೂಡ ಪಾಕಿಸ್ತಾನ ಬೇರೆ ಆಯ್ತು. ಒಂದ್ ವೇಳೆ ಗಾಂಧೀಜಿನೂ ಹಿಂದೂ ಪರನೇ ನಿಂತ್ಕೊಂಡು ಹೋರಾಟ ಮಾಡಿದ್ರೆ, ಮುಸಲ್ಮಾನರನ್ನ ಹೊರಗೆ ಹಾಕ್ಬೇಕು ಅಂತ ಹೊರಟಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಇನ್ನು ಎಷ್ಟು ಗಲಾಟೆ ಆಗ್ತಿತ್ತೋ, ಎಲ್ಲಿ ತನಕ ಮುಟ್ತಿತ್ತೋ ಆ ಹಿಂಸೆ, ಅದು ದೇವರಿಗೆ ಗೊತ್ತು. ಅದು ದೇವರ ಇಚ್ಛೆ ಆಗಿರ್ಲಿಲ್ಲ. ಆದ್ರೆ ಇವತ್ತು ನಮಗೆ ಪರಮಾತ್ಮ ಕೊಡ್ತಾ ಇರೋ ಸಂದೇಶ ಏನಂತಂದ್ರೆ, ಭಾರತೀಯರು ಒಟ್ಟಾಗಿ ಬದುಕ್ರಿ. ಇಸ್ಲಾಂಗೂ ಕೂಡ ಮುಸಲ್ಮಾನರಿಗೂ ಸಂದೇಶ ಹೋಗಿದೆ ಇವಾಗ. ಏನಂದ್ರೆ, ಭಾರತದ ಸಂವಿಧಾನದ ಪ್ರಕಾರ ನೀವು ಬದುಕದೆ ಹೋದ್ರೆ ನಿಮಗೆ ಉಳಿಗಾಲ ಇಲ್ಲ, ಅಂದ್ರೆ ಇಲ್ಲಿ ನೆಮ್ಮದಿಯಾಗಿ ಬದುಕಕ್ಕಾಗಲ್ಲ. ಹಿಂದೂಗಳು ಹೊಡೆಸ್ಕೊಂಡ್ರು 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 ಸುಮಾರು ಒಂದು ಐವತ್ತು ಅರವತ್ತು ವರ್ಷ ಹೊಡೆಸ್ಕೊಂಡ್ರು. ಅದ್ರಲ್ಲೂ ಮತ್ ಮದ್ ಮಧ್ಯೆ ಏಟ್ ಕೊಡ್ತಿದ್ರು, ಆದ್ರೆ ಹೊಡೆಸ್ಕೊಳ್ಳೋದೇ ಜಾಸ್ತಿ ಆಗಿತ್ತು ಗುಜರಾತಲ್ಲಾಗ್ಲಿ ಮಹಾರಾಷ್ಟ್ರದಲ್ಲಾಗ್ಲಿ. ಹಿಂದೂ ಮುಸಲ್ಮಾನ್ ಗಲಾಟೆಗಳವಾಗ ಆರಾರು ತಿಂಗಳು ನಡೀತಿದ್ವು, ವರ್ಷ ನಡೀತಿದ್ವು, ಐದೈದು ವರ್ಷ ನಡೀತಿದ್ವು. ಗುಜರಾತಲ್ಲಿ ಈ ತರ ನಡೀತಿತ್ತು. ಯಾವಾಗ ಗೋಧ್ರಾ ಗಲಾಟೆ ಆಯ್ತು ಆವಾಗಿಂದ ಗುಜರಾತಲ್ಲಿ ಗಲಾಟೆ ಇಲ್ಲ. ಯಾಕೆಂದ್ರೆ ಆವಾಗ ಒಂದು ಸಂದೇಶ ಕೊಟ್ಟರು ಹಿಂದೂಗಳು, ನಾವು ಎದ್ದು ನಿಂತ್ರೆ ನೀವು ಉಳಗಾಲ, ನಿಮ್ಗೆ ಉಳಸ ನಿಮ್ಮನ್ನ ಉಳಿಸಲ್ಲ ಅಂತ ಒಂದು ಸಂದೇಶ ಕೊಟ್ರು. ಆವಾಗ ಅನಿವಾರ್ಯವಾಗಿ ಅವ್ರು ಸುಮ್ಮನಾಗ್ಬೇಕಾಗಿ ಬಂತು, ಅನಿವಾರ್ಯವಾಗಿ ಸುಮ್ಮನಾಗ್ಬೇಕಾಗಿ ಬಂತು. ಇವತ್ತಿಗೂ ಕೂಡ ಅಷ್ಟೇ, ಎಲ್ಲೋ ಒಬ್ಬೊಬ್ರು ಮುಸಲ್ಮಾನರಿದ್ದಾರೆ, ಸಂತರು, ಶರಣರು. ಮುಸಲ್ಮಾನರಲ್ಲೂ ಕೂಡ ಶರೀಫನ ಶರೀಫ್ ಅಜ್ಜನ್ ಅನುಸರಿಸೋರು ಇದಾರೆ, ಇಲ್ಲ ಅಂತಲ್ಲ. ಆದ್ರೆ ಅವ್ರದ್ದು ಧ್ವನಿ ಇಲ್ಲ, ಅವ್ರದ್ದು ಹೆಚ್ಚು ಧ್ವನಿ ಇಲ್ಲ. ಬಾಕಿಯಂತೆ ಗಲಾಟೆ ಮಾಡ್ತಕ್ಕಂಥವ್ರದ್ದೇ ಹೆಚ್ಚು ಧ್ವನಿ ಇತ್ತು. ಅದು ಅಡಗಿಸಿದ್ರು, ಅದನ್ನ ಅಡಗಿಸಿದ್ರು. ಆವಾಗ ಸ್ಪಷ್ಟವಾಗಿ ಸಂದೇಶ ಕೊಟ್ಟರು ಗುಜರಾತಲ್ಲಿ, ಇಲ್ಲ ನಾವು ಎಲ್ಲದನ್ನೂ ಬಿಟ್ಟು ನಿಂತ್ರೆ, ನಮ್ಮ ದೇಶವನ್ನು ಉಳಿಸ್ಕೋಬೇಕು ಅಂತ ನಿಂತ್ರೆ ನಾವು ಯಾವುದಕ್ಕೂ ಹೇಸವರಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನು ಕೊಟ್ಟರು. ಮತ್ತು ಭಾರತದ ಸಂವಿಧಾನ, ಭಾರತದ ನ್ಯಾಯಾಂಗ ವ್ಯವಸ್ಥೆ, ಭಾರತದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇನ್ನೊಂದು ಸಾಧನೆ ಮಾಡ ದೊಡ್ಡದು ತೋರಿಸ್ತಿದೆ ಏನಂದ್ರೆ, ಐದು ನೂರು ವರ್ಷಗಳಿಂದ ಆದಂತಹ ಅನ್ಯಾಯವನ್ನ ನಾವು ಕಾನೂನು ಪ್ರಕಾರನೇ ಸರಿಪಡಿಸ್ತೀವಿ ಅನ್ನುವಂತಹದ್ದನ್ನ ರಾಮ ಮಂದಿರವನ್ನು ನಿರ್ಮಿಸಿ ತೋರಿಸಿದ್ರು. ಇದು ಮೂರ್ತಿ ಮಂದಿರ ಬೇಡ, ನಿಮ್ ತತ್ವ ನಮ್ ತತ್ವದ ಪ್ರಕಾರ ಬೇಡ ಸರಿ, ಆದ್ರೆ ಅವರ ತತ್ವದ ಪ್ರಕಾರ, ರಾಮಭಕ್ತರ ಪ್ರಕಾರ ಅವ್ರು ಐದ್ನೂರು ವರ್ಷ ಅಲ್ಲ, ಇನ್ನೂ ಐದ್ನೂರು ವರ್ಷ ಕಾಯಕ್ ಸಿದ್ಧವಾಗಿದ್ರು, ಜೀವ ಬಲಿ ಮಾಡ ದಾನ ಮಾಡ್ಕೊಳಕ್ ಸಿದ್ಧವಾಗಿದ್ರು. ಬಹಳ ಜನ ಹೇಳ್ತಾರೆ ಅದನ್ನ ಒಂದು ಹಾಸ್ಪಿಟ್ಲ್ ಮಾಡ್ಬೇಕಾಗಿತ್ತು, ಅದನ್ನ ಅಂದ್ರೆ ನಮ್ಮವರು ಬಸವಣ್ಣನ ಭಕ್ತರು ಅಂತ ಅವ್ರು ಹೇಳೋದು. ಆದ್ರೆ ಬಾಬರ್ ಆ ಮಸೀದಿಯನ್ನ ಕೆಡವಿದಾಗ, ಆ ಈ ರಾಮ ಜನ್ಮಭೂಮಿಯನ್ನ ನಾಶ ಮಾಡಿದಾಗ, ಅಲ್ಲಿದ್ದಂತ ಗುಡಿಯನ್ನ ಕೆಡವಿ ಮಸೀದಿಯನ್ನ ಕಟ್ಟುವಾಗ ಅಲ್ಲಿ ಬಲಿದಾನ ಮಾಡಿಕೊಂಡವ್ರ ಸಂಖ್ಯೆ ಒಂದೂವರೆ ಲಕ್ಷ ಆಗಿನ ಕಾಲದಲ್ಲಿ. ಆಗ ಜನಸಂಖ್ಯೆ ಕಮ್ಮಿ ಇತ್ತು, ಈಗಿನಂಗಲ್ಲ. ಆಗ ಭಾರತದ ಜನಸಂಖ್ಯೆ ಐದ್ನೂರು ವರ್ಷದ ಹಿಂದೆ ಪ್ರಾಯಶಃ ಒಂದು ಐದು ಕೋಟಿ ಇರ್ಬೋದು ಅಂತ ಇಟ್ಕೊಳ್ಳಿ ಅಷ್ಟೇ. ಐದು ಕೋಟಿ ಅಂದ್ರೆ ಇಡೀ ಭಾರತ, ಪಾಕಿಸ್ತಾನ, ಬಾಂಗ್ಲಾ, ಬರ್ಮಾ ಇವೆಲ್ಲವೂ ಕೂಡ ಐದು ಕೋಟಿ ಜನ ಇರ್ಬೋದು. ಅಂಥದ್ರಲ್ಲಿ ಆ ಐದ್ನೂರು ವರ್ಷಗಳ ಹಿಂದೆ ಮಾಡಿದ ಬಲಿದಾನ ಮಾಡಿಕೊಂಡವರು ಹಿಂದೂಗಳ ಬಲಿದಾನ ಆಗಿದ್ದು ಒಂದೂವರೆ ಲಕ್ಷ. ಅದರಲ್ಲಿ ನಮ್ಮ ಅಜ್ಜನೋ ನಿಮ್ಮ ಅಜ್ಜನೋ ಯಾರ ಅಜ್ಜನೋ ಇದ್ದಿದ್ರೆ, ಮುತ್ತಜ್ಜ ಇದ್ದಿದ್ರೆ ಆವಾಗ ನಾವು ಈ ತರ ಸಮಾನತೆ ಮಾತಾಡ್ತಿದ್ವಾ? ಖಂಡಿತ ಇಲ್ಲ. ಏ ನಮ್ಮ ಅಜ್ಜನ್ ಕೊಂದಿದಾನ ಅವನು, ನಾವು ತೀರ್ಸ್ಕೋಬೇಕು ಅನ್ನೋದು ಇದ್ ಇರ್ತಿತ್ತು. ಅದೇ ಕೆಚ್ಚು ಉತ್ತರ ಭಾರತದ ಜನರಿಗಿತ್ತು. ಅದಕ್ಕೋಸ್ಕರ ಕಾಯ್ತಾ ಇದ್ರು. ಸಂದರ್ಭ ಬಂದಾಗ ಹೊಡೆದಾಡಿದ್ರು, ತಾಳ್ಮೆಯಿಂದ ನೋಡಿದ್ರು, ಶಾಂತಿ ಮಂತ್ರ ಪಠಣ ಮಾಡಿದ್ರು. ಕೊನೆಗೆ ರಾಮ ಮಂದಿರ ನಿರ್ಮಾಣ ಮಾಡುವ ಅವಕಾಶ ಪ್ರಧಾನಮಂತ್ರಿ ಮೋದಿ ಆದ್ಮೇಲೆ ನ್ಯಾಯಾಂಗ ವ್ಯವಸ್ಥೆ ಒಟ್ಟೆಲ್ಲವೂ ಕೂಡಿ ರಾಮ ಮಂದಿರ ನಿರ್ಮಾಣ ಆಯ್ತು. ಇದು ಇನ್ಮೇಲೆ ಇನ್ನು ಮುಂದಿನ ನಾವು ನೀವು ಏನ್ ಕಲಿಬೇಕಾಗಿದೆ, ಎಲ್ಲರೂ ಕೂಡ ತಮ್ಮ ತಮ್ಮ ಧರ್ಮವನ್ನ ಮನೆಯಲ್ಲಿ ಮಾಡಿಕೊಂಡು ಒಟ್ಟಾಗಿ ಭಾರತ ಮಾತೆಯ ಮಕ್ಕಳಾಗಿ ಬದುಕೋದು ಅದು. ಅದಕ್ಕೆ ನಮ್ಮ ಈ ಚಿಕಿತ್ಸಾಲಯದಲ್ಲಿ ಇಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಎಲ್ಲರಿಗೂ ಪ್ರವೇಶ ಕೊಡ್ತೀವಿ ನಾವು. ಈ ಪ್ರಾರ್ಥನಾ ಸಭೆಯಲ್ಲಿ ಎಲ್ಲರಿಗೂ ಹಾಡಕ್ಕೆ ಅವಕಾಶ ಕೊಡ್ತೀವಿ, ಎಲ್ಲರೂ ಹಾಡ್ಬೋದು. ಮುಸಲ್ಮಾನರು ಬಂದ್ರೆ ಮುಸಲ್ಮಾನರಿಗೂ ಅವಕಾಶ ಕೊಟ್ಟಿದ್ದೀವಿ, ಕ್ರಿಶ್ಚಿಯನ್ರು ಬಂದ್ರೆ ಅವ್ರಿಗೂ ಹೇಳಕ್ ಅವಕಾಶ ಕೊಟ್ಟಿದ್ದೀವಿ. ಯಾವುದೇ ಹಿಂದಿ, ಮರಾಠಿ ಭಾಷಾ ಭೇದ ಇಲ್ಲದೆ ಮತ್ತು ಜಾತಿ ಮತ ಪಂಥಗಳ ಧರ್ಮಗಳ ಭೇದ ಇಲ್ಲದೆ ಎಲ್ಲರಿಗೂ ಇಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಕಾರಣ ಏನು ಅಂದ್ರೆ, ನಮ್ಮ ಗುರಿ ಭಾರತ ಮಾತೆಯ ಭಕ್ತರಾಗಿ ಬದುಕ್ರಿ ಅಂತ ಹೇಳ್ತಕ್ಕಂಥದ್ದು ಒಂದು. ಎರಡನೇದು ಆರೋಗ್ಯವೇ, ಆರೋಗ್ಯವಾಗಿ ಬದುಕ್ರಿ. ಔಷಧಿ ಮಾತ್ರೆಗಳಿಲ್ಲದೆ, ಅಲೋಪತಿ ಮೆಡಿಸನ್ ಇಲ್ಲದೆ, ಕೆಮಿಕಲ್ ಮೆಡಿಸನ್ ಇಲ್ಲದೆ ಆರೋಗ್ಯವಾಗಿ ಬದುಕ್ರಿ ಎನ್ನುವ ಸಂದೇಶ. ಹಂಗ್ ಬದುಕಕ್ಕಾಗದೆ ಹೋದ್ರೆ ಸಾಯಿರಿ ಎನ್ನುವಂತ ಸಂದೇಶ ನಮ್ದು. ಗೊತ್ತಾಯ್ತಾ? ಅದೇ ನಮ್ ಸಂದೇಶ. ಏನ್ ಮಲ್ಲಿಕ, ನೀನು ಶುಗರ್ ಮಾತ್ರೆ ತಗೊಂಡ್ ಬದುಕ್ತೀನಿ ಅಂತ ನಾನೇನ್ ಖುಷಿ ಪಡಲ್ಲ. ಇಲ್ಲ, ಶುಗರ್ ಮಾತ್ರೆ ತಗೊಳ್ಳಾರ್ದೆ, ಇನ್ಸುಲಿನ್ ತಗೊಳ್ಳಾರ್ದೆ ಮಲ್ಲಿಕ ಹೋದ್ಲು ಅಂದ್ರೆ ನಾನು ಬಹಳ ಖುಷಿ ಪಡ್ತೀನಿ.
ಅದಕ್ಕೆ ಆ ಆ ಸಿದ್ಧಾಂತದ ಮೇಲೆ ನಾವು ಬದುಕ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಇಲ್ಲಿ ಎಲ್ಲರಿಗೂ ಅವಕಾಶ ಇರುತ್ತೆ. ಮತ್ತು ನಾನ್ ಬೆಳೆದಿದ್ದು ಹಾಸ್ಟೆಲ್ ಅಲ್ಲಿ, ಬಸವ ತತ್ವಕ್ಕೆ ಬರಕ್ ಮುಂಚೆ ಹಾಸ್ಟೆಲ್ ಅಲ್ಲಿ ಎಲ್ಲರೂ ಇದ್ರು. ಅಲ್ಲಿ ನಮ್ಮ ಟೀಚರ್ಗಳು ನನಗೆ ತುಂಬಾ ಪ್ರಭಾವ ಬೀರಿದಂತ ಒಬ್ರು ನಾಗರಾಜರಾವ್ ಬ್ರಾಹ್ಮಣರವ್ರು. ಇವತ್ ನಾನ್ ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀನಿ ಅಂದ್ರೆ, ಈಗ ನಮ್ಮ ಮಲ್ಲಿಕ ಬಹಳ ಜಾಣೆ ಟೀಚರ್ ಅಲ್ಲಿ, ಆದ್ರೂ ಅವಳು ಸಾರಿ ಚೆಲ್ಲೆದ ಮುಖತಿ ಹೇಳುವಾಗ ಆದಿ ಆದಿಗೆ ಬಿದ್ದಿಹುದು ಫಸ್ಟ್ ಅಂದ್ಲು, ಆಮೇಲೆ ತಿದ್ಕೊಂಡ್ಲು, ಎರಡನೇ ಸಾರಿ ಸರಿಪಡಿಸದ್ಲು. ಅಂದ್ರೆ ಅದ್ ಕಾರಣ ಅವಳ ತಪ್ಪಲ್ಲ, ಹುಟ್ಟುತ್ತಾ ತಾಯಿ ತಂದೆಗಳಿಂದ ನಮ್ಗೇನ್ ಭಾಷೆ ಬಂದಿರ್ತದೋ ಅಥವಾ ಶಿಕ್ಷಕರಿಂದ ಏನ್ ಬಂದಿರ್ತದೋ, ನಮ್ ಕಿವಿ ಮೇಲೆ ಏನ್ ಬಂದಿರ್ತದೋ ಅದೇ ಬಂದಿರ್ತದೆ. ಅವ್ರು ಅವಳು ಬೇಕಾದಂತ ಕನ್ನಡ ಇಂಗ್ಲಿಷ್ ಟೀಚರ್ ಆದ್ರೂ ಕೂಡ ಅವಳು ಗೊತ್ತಿಲ್ದಂಗೆ ಆದಿ ಆದಿಗೆ ಅಂದ್ಬಿಟ್ಟಿರ್ತಾಳೆ, ಹಾದಿ ಹಾದಿಗೆ. ಆ ತಪ್ಪು ನಾನು ಮಾಡಿರ್ತೀನಿ, ನನಗ್ ಗೊತ್ತಾಗತ್ ನನ್ ತಪ್ಪು, ನಿಮ್ಗಳಿಗೆ ಗೊತ್ತಾಗದೇ ಇರ್ಬೋದು. ಅದು ಯಾಕೆ ಅಂದ್ರೆ ಮತ್ತೆ ಸರಿಪಡಿಸ್ಕೊಂತೀವಿ ಅದನ್ನ. ಕಾರಣ ಏನಂದ್ರೆ ಅದು ತಾಯಿ ತಂದೆಗಳಿಂದ, ಶಿಕ್ಷಕರಿಂದ ಅಥವಾ ಸ್ನೇಹಿತರಿಂದ, ಸಣ್ಣ ಹುಡುಗರಿಂದ ಬಂದ್ಬಿಟ್ಟಿರುತ್ತೆ. ಈ ತಪ್ಪನ್ನ ಐದನೇ ಕ್ಲಾಸಲ್ಲೇ ತಿದ್ದವ್ರು ನನಗೆ ನಾಗರಾಜ್ ಅವರು ಮೇಷ್ಟ್ರು. ಇವತ್ತು ಭಾಷಣಕಾರನಾಗಿ ಪ್ರವಚನಕಾರನಾಗಿ ರೂಪುಗೊಳ್ಬೇಕಾದ್ರೆ ಅವ್ರನ್ನ ನಾನು ನೆನೆಸ್ಲೇಬೇಕು. ಅವ್ರು ತಿದ್ದದೆ ಹೋಗಿದ್ರೆ, ಎಲ್ಲಾ ಮೇಷ್ಟ್ರಂಗ್ ಅವರು ನನ್ನನ್ನು ಬಿಟ್ಬಿಟ್ಟಿದ್ದಿದ್ರೆ, ಅಥವಾ ಎಲ್ಲಾ ಹುಡುಗರಂಗ್ ಎಲ್ಲರನ್ನೂ ತಿದ್ದಕ್ ಹೋಗ್ಲಿಲ್ಲ ಅವರು, ಯಾಕಂದ್ರೆ ಕೆಲವ್ರಿಗೆ ತಿದ್ಕೊಳಕ್ ಆಗಲ್ಲ ಅಂತ ಗೊತ್ತಿತ್ತು. ನನ್ನನ್ ಮಾತ್ರ ತಿದ್ ತಿದ್ದುತ್ತಿದ್ರು ಅವರು, ಬಹಳ ಅದ್ಭುತವಾಗಿ ತಿದ್ದಿದ್ರು ಅವರು. ನಾನು ಏಳನೇ ಕ್ಲಾಸಲ್ಲಿ ಇದ್ದಾಗ ಒಂದ್ ತಪ್ಪು ಮಾತಾಡಿದ್ದೆ, ಅದನ್ನ ಎಷ್ಟ್ ಚೆನ್ನಾಗಿ ತಿದ್ದಿದ್ರು ಅಂದ್ರೆ, ನಾನು ಏನ್ ತಾಜ್ ಮಹಲ್ ಪಾಠ ಮಾಡ್ತಾ ಇದ್ರು, ತಾಜ್ ಮಹಲ್ ಪಾಠ ಇತ್ತು ಅವಾಗ. ಅವಾಗ ನಾನೊಂದ್ ಮಾತು ಹೇಳಿದೆ ಅವ್ರಿಗೆ, ಆ ಅಲ್ಲ ಸಾರ್, ಗೋರಿ ಮಹಮ್ಮದ್ ಎಲ್ಲದನ್ನೂ ಹೊಡೆದ, ತಾಜ್ ಮಹಲ್ ಹೊಡಿಲಿಲ್ವಲ್ಲ ಅಂದ್. ಹೌದಪ್ಪ, ನೀನ್ ಎಷ್ಟು ಜಾಣ ಇದೆಯೋ ಅಷ್ಟೇ ದಡ್ಡ ಇದೆಯಲ್ಲ ಅಂದ್ರು. ಬಹಳ ಜಾಣ ಅನ್ಕೊಂಡಿದ್ದೆ, ನೀನಂತ ದಡ್ಡ ಯಾರು ಇಲ್ಲ ಅಂತ ಅಂದ್ರು. ಯಾಕೆ ಸಾರ್? ಅದು ಯಾವಾಗ ಕಟ್ಟಿದ್ದು ತಾಜ್ ಮಹಲ್, ಯಾವಾಗ ಕಟ್ಟಿದ್ದು, ಗೋರಿ ಮಹಮ್ಮದ್ ಬಂದಿದ್ದೆ ಯಾವಾಗ, ಯೋಚನೆ ಮಾಡಿ ನೋಡು ಸ್ವಲ್ಪ ಅಂತ ಅಂತ ಅಂದ್ರು. ಆಮೇಲೆ ತಾಜ್ ಮಹಲ್ ಅವನ್ ಕಾಲ ಕಟ್ಸಿದವನೇ ಮುಸಲ್ಮಾನ, ಯಾಕೆ ಹೊಡಿತಾನ ಅವನು? ಅದಕ್ಕೋಸ್ಕರ ಅಂದ್ರೆ ಹೀಗೆ ತಿದ್ದುತ್ತಾ ಇದ್ರು, ತುಂಬಾ ಚೆನ್ನಾಗಿ ತಿದ್ದುತ್ತಾ ಇದ್ರು. ಅಂದ್ರೆ ನಾವು ಬೆಳೆದಿದ್ದು ಸಮನ್ವಯ ಪದ್ಧತಿಯಲ್ಲಿ, ಎಲ್ಲರೂ ಜಾತಿ ಭೇದ ಇಲ್ಲದೆ. ಇವತ್ತು ನಾನೊಬ್ಬ ಸನ್ಯಾಸಿ ಅಥವಾ ಇಲ್ಲಿ ಎಷ್ಟು ಈ ಗುಡ್ಡದಲ್ಲಿ ಇಂಥ ಮಠ ಮಾಡಕ್ ಕಾರಣ ಆ ಸಮನ್ವಯ ಮಾರ್ಗದಲ್ಲಿ ಬಂದೆ ಅಂತ ತಿಳ್ಕೊಂಡೆ ಸಾಧ್ಯ ಆಯ್ತು. ಆರೋಗ್ಯದ ವಿಷಯ ಸಿಕ್ತು ಅಂತ ಸಾಧ್ಯ ಆಯ್ತು. ಆದ್ರಿಂದ ಇವತ್ತು ರಾಮ ಅಂದ್ರೆ ಒಬ್ಬ ಮರ್ಯಾದಾ ಪುರುಷೋತ್ತಮನಾಗಿ, ಪಿತೃವಾಕ್ಯ ಪರಿಪಾಲಕನಾಗಿ. ಮತ್ತೆ ಇನ್ನೊಂದು ಯೋಚನೆ ಮಾಡಿ ನೀವು, ಬಹಳ ಯೋಚನೆ ಮಾಡೋದ್ ಬೇಡ ರಾಮನ ಬಗ್ಗೆ. ರಾಮ ಯಾರನ್ನ ಕೊಂದ, ಯಾರನ್ನ ಸೀತೆ ಎಲ್ಲ ಬಿಟ್ಬಿಟ್ರೆ ಅವನು ಪಟ್ಟಾಭಿಷೇಕಕ್ಕೆ ತಯಾರಾಗಿದ್ದಾಗ ತಮ್ಮನಿಗೆ ಪಟ್ಟಾಭಿಷೇಕ ಮಾಡ್ಬೇಕು ಅಂತ ಚಿಕ್ಕಮ್ಮ ವ್ಯಕ್ತಪಡಿಸಿದಾಗ, ತಂದೆ ಮಾತಿಗೆ ಬಲಿಯಾಗಿ ಕಾಡಿಗೆ ಹೊರಟಾಗ ಅವನ್ ಬಿಟ್ಕೊಟ್ನಲ್ಲ ಅದನ್ನ, ಗೊತ್ತಾಯ್ತಲ್ವಾ? ಈಗ ಯಾರಾದ್ರೂ ಬಿಟ್ಕೊಡ್ತಾರ? ಒಂದು ಶಾಸಕ ಸ್ಥಾನಕ್ಕಾಗಿ ಒಂದು ಸಣ್ಣದು ಐದು ವರ್ಷದಷ್ಟೇ ಅವನು ರಾಜ ಆದ್ರೆ ಪೂರ್ಣ ಅವನ್ ಬದುಕಿರೋ ತನಕ ರಾಜ. ಆಗಿನ ಕಾಲದಲ್ಲಿ ಹಂಗಿತ್ತು. ಅವನ್ ಬಿಡದಿದ್ರು ನಡೀತಿತ್ತು. ಮುಂದೆ ಚಿಕ್ಕಮ್ಮ ಹೋಗ್ ಕರೆದ್ಲು, ಅಪ್ಪ ತೀರ್ಕೊಂಡ, ಅವ್ವ ಎಲ್ರೂ ಹೋಗ್ ಕರೆದ್ರು. ಅದೇ ಭರತ ಶತ್ರು ಭರತನೇ ಹೋಗ್ ಕರೆದ, ಆದ್ರೂ ಬರ್ಲಿಲ್ಲ. ಇಲ್ಲ, ನಾನು ಹದಿನಾಲ್ಕು ವರ್ಷ ವನವಾಸ ಮಾಡೋದು ಅದು ದೇವರಿಚ್ಛೆ ಇದೆ, ವಿಧಿ ಆಟ ಇದೆ, ನಾನು ಹೊರಡ್ತೀನಿ ಅಂತ ಹೋಗೋದಿದೆಯಲ್ಲ, ಅದು ಎಲ್ರಿಗೂ ಸಾಧ್ಯ ಇಲ್ಲ. ಅದಕ್ಕೆ ಅವನನ್ನ ಆ ಮಟ್ಟಕ್ಕೆ ಏರ್ಸಿದ್ದಾರೆ ಉತ್ತರ ಭಾರತದ ಜನ. ಅಷ್ಟೇ ಅಲ್ಲ, ಉತ್ತರ ಭಾರತದಲ್ಲಿ ಅಷ್ಟೇ ರಾಮ ಇದ್ದಾನೆ ಅಂತ ತಿಳ್ಕೊಬೇಡಿ. ಇಂಡೋನೇಷ್ಯಾ, ಮಲೇಷಿಯಾ, ಜಾವಾ, ಸುಮಾತ್ರ ಈ ಎಲ್ಲಾ ದೇಶಗಳಲ್ಲಿ ರಾಮಾಯಣ ಇದೆ. ರಾಮನ ಬಗ್ಗೆ ಬೇರೆ ಬೇರೆ ಭಾವನೆಗಳಿದೆ ಅಲ್ಲಿ, ಬೇರೆ ಬೇರೆ ತರ ರಾಮಾಯಣಗಳನ್ನು. ಅದಕ್ಕೆ ಕಾರಣ ರಾಮನ ತ್ಯಾಗ, ರಾಮನ ಭ್ರಾತೃ ಪ್ರೇಮ, ಅಂದ್ರೆ ತಮ್ಮದಿರ ಬಗ್ಗೆ ಅವನಿಗಿದ್ದ ಪ್ರೇಮ, ಪಿತೃಪ್ರೇಮ, ಮಾತಾ ಪಿತೃ ಪ್ರೇಮ, ಜೊತೆಗೆ ವಿಧಿ ಏನ್ ನಡೆಸ್ತದೋ ಹಾಗೆ ನಾನು ನಡೀತೀನಿ ಅಂತ ಹೋದ್ನಲ್ಲ, ಅದು ಬಹಳ ದೊಡ್ಡದು. ಇವತ್ತು ಇನ್ನೊಂದು ದಿನ ವಿಶೇಷ, ಯಾರಾದ್ರೂ ಹೇಳ್ಬೋದಾ? ಇವತ್ತು ಇನ್ನೊಂದು ದೃಷ್ಟಿಯಿಂದ ವಿಶೇಷ ಇದೆ. ಇವತ್ತೊಬ್ರು ಮಹಾತ್ಮರ ಹುಟ್ಟಿದ ದಿನ ಇನ್ನೊಬ್ರದ್ದು, ಯಾರಿಗಾರು ಹೇಳ್ಬೋದಾ? ಯಾರಿಗೂ ಗೊತ್ತಿಲ್ಲ. ಸಿದ್ಧಾರೂಢರು ಹುಟ್ಟಿದ್ದು ಕೂಡ ಇವತ್ತೇನೆ, ರಾಮನವಮಿ ದಿವಸ. ಆದ್ರಿಂದ ಸಿದ್ಧಾರೂಢ ಮಠಗಳಲ್ಲಿ ಇವತ್ತು ಬಹಳ ವಿಶೇಷವಾದ ಕಾರ್ಯಕ್ರಮಗಳಿರುತ್ತೆ. ಸಿದ್ಧಾರೂಢರು ಹುಟ್ಟಿದ್ದು ಕೂಡ ರಾಮನವಮಿ ದಿವಸ. ಮತ್ತು ಮೋದಿ ಈ ನವರಾತ್ರಿ ಇದನ್ನು ಉಪವಾಸ ಮಾಡ್ತಾರೆ, ಯುಗಾದಿ ಇಂದ ಹಿಡ್ಕೊಂಡು ರಾಮನವಮಿವರೆಗೆ ಉಪವಾಸ ಮಾಡ್ತಾರೆ. ಆದ್ರೂ ಯಾವ ಕಾರ್ಯಕ್ರಮನೂ ಬಿಡಲ್ಲ. ಈಗ ಚುನಾವಣಾ ಪ್ರಚಾರ ಏನ್ ನಿಲ್ಸಿಲ್ಲ ಮೋದಿ, ಗೊತ್ತಾಯ್ತಲ್ಲ? ಉಪವಾಸದಲ್ಲೇ ಇದ್ಕೊಂಡು ಅಷ್ಟ್ ಕೆಲಸ ಮಾಡ್ತಾರೆ. ಅದು ಬಹಳ ವಿಶೇಷ. ಆದ್ರಿಂದ ನಾವೆಲ್ಲರೂ ನಮ್ಮ ದೇಶ ಅಂದ್ರೆ ಭಾರತದ ಮಾತೆಯ ಭಕ್ತರಾಗಿ, ದೇಶಭಕ್ತರಾಗಿ ಬಾಳೋಣ. ದೇಶಭಕ್ತ ಎಲ್ಲರನ್ನೂ ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕಾದ್ದು, ಎಲ್ಲಾ ಮಾರ್ಗಗಳನ್ನು ಗೌರವಿಸಬೇಕಾದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಸರ್ವರಿಗೂ ಶರಣು ಶರಣಾರ್ಥಿ.